ಸೂಪರ್ ಪ್ರೈಮ್ 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಮುಡಾ ಕೇಸ್ನಲ್ಲಿ ಇಡಿ ಇಕ್ಕಳಕ್ಕೆ ಸಿಎಂ ಸಿದ್ದರಾಮಯ್ಯ. ಲೋಕಾಯುಕ್ತ ತನಿಖೆ ಬೆನ್ನಲ್ಲೇ ECIR ದಾಖಲು. ಕಾಂಗ್ರೆಸ್ ಪಕ್ಷದೊಳಗೆ ಗರಿಗೆದರಿದ ರಾಜಕೀಯ. ಕುಮಾರಸ್ವಾಮಿಯನ್ನ ಹಂದಿಗೆ ಹೋಲಿಕೆ ವಿಚಾರ, ಅಮಿತ್ ಶಾಗೆ ದೂರು ಕೊಟ್ಟು ಕ್ರಮಕ್ಕೆ ಒತ್ತಾಯ. ನಿರೀಕ್ಷಣಾ ಜಾಮೀನು ರದ್ದು ಕೋರಲು ಎಸ್ಐಟಿ ಸಿದ್ಧತೆ. ಯತ್ನಾಳ್ ಸಿಡಿಸಿದ 1000 ಕೋಟಿಗೆ ಕಾಂಗ್ರೆಸ್ ಕೆಂಡ. 1200 ಕೋಟಿ ಸಂಗ್ರಹದ ಮಾಹಿತಿ ಎಂದ ಡಿಕೆ. ಸಂಬಂಧಿತ ಸಂಸ್ಥೆಗೆ ದೂರು ನೀಡಲು ನಿರ್ಧಾರ. ನಿರ್ಮಲಾ ವಿರುದ್ಧದ ಎಫ್ಐಆರ್ಗೆ ಹೈಕೋರ್ಟ್ ತಡೆ. ಆಕ್ಷೇಪಣೆ ಸಲ್ಲಿಸಲು ಅವಕಾಶ, ವಿಚಾರಣೆ ಮುಂದೂಡಿಕೆ. ವಾಲ್ಮೀಕಿ ಹಗರಣದಲ್ಲಿ ತೀರ್ಪು ಕಾಯ್ದಿರಿಸಿದ ಕೋರ್ಟ್.